ನಮಸ್ಕಾರ ವೀಕ್ಷಕರೇ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಇಂದಿನ ಮುಖ್ಯಾಂಶಗಳು.
ಆದಿಚುಂಚನಗಿರಿ ಶಾಖಾ ಮಠದ ಆವರಣದಲ್ಲಿರುವ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಕಡಲೆಕಾಯಿ ಪರಿಷೆ ನಿರ್ಮಲಾನಂದ ಶ್ರೀಗಳಿಂದ ಕಡಲೆಕಾಯಿ ಪರಿಷೆಗೆ ಚಾಲನೆ. ಕಡಲೆಕಾಯಿಗಾಗಿ ಮುಗಿಬಿದ್ದ ಭಕ್ತರು, ಯುವಕರು. ಹೆಲ್ಮೆಟ್ ಕಡ್ಡಾಯ ಕುರಿತು ಶಿಡ್ಲಘಟ್ಟ ಪೊಲೀಸರಿಂದ ಜಾಗೃತಿ. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆ ಪಿಎಸ್ಐ ವೇಣುಗೋಪಾಲ್ ಅವರಿಂದ ಅಭಿಯಾನ. ಹೆಲ್ಮೆಟ್ ಧರಿಸದಿದ್ರೆ ದಂಡದ ಎಚ್ಚರಿಕೆ. ಉಡುಪಿಯಿಂದ ಪ್ರಾರಂಭಗೊಂಡ ಆದಿಯೋಗಿ ರಥ ಚಿಕ್ಕಬಳ್ಳಾಪುರಕ್ಕೆ ಆಗಮನ. ಎಪ್ಪತ್ತು ದಿನಗಳ ಶಿವಯಾತ್ರೆ ಭಾಗವಾಗಿ ಆಗಮಿಸಿದ್ದ ಆದಿಯೋಗಿ ರಥ ಈಶಾ ದೇವಾಲಯದ ಆವರಣದಲ್ಲಿ ರಥೋತ್ಸವ.
ವಾರ್ತೆಗಳ ವಿವರ. ಚಿಕ್ಕಬಳ್ಳಾಪುರದ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಆವರಣದಲ್ಲಿ ಇಂದು ಕಡಲೆಕಾಯಿ ಪರಿಷೆ ಯಶಸ್ವಿಯಾಗಿ ಸಂಪನ್ನವಾಯಿತು. ಶ್ರೀ ಬಯಲಾಂಜನೇಯ ಸ್ವಾಮಿ ರಥೋತ್ಸವ ಹಾಗೂ ಕಡಲೆಕಾಯಿ ಪರಿಷೆ ನಿರ್ಮಲಾನಂದನಾಥ ಶ್ರೀಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ನೆರವೇರಿತು.
chickaballapur ಹೊರವಲಯದಲ್ಲಿರುವ ಆದಿಚುಂಚನಗಿರಿ ಶಾಖಾ ಮಠದ ಆವರಣದಲ್ಲಿರುವ ಶ್ರೀ ಬೈಲಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಇಂದು ರಥೋತ್ಸವ ಮತ್ತು ಕಡಲೆಕಾಯಿ ಪರಿಷೆ ಅದ್ದೂರಿಯಾಗಿ ನೆರವೇರಿತು. ರಥೋತ್ಸವದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳು ಸೇರಿದಂತೆ chickaballapur ಜಿಲ್ಲೆಯ ಅನೇಕ ಜನರು ಪಾಲ್ಗೊಂಡಿದ್ರು. ಕಡಲೆಕಾಯಿ ಪರಿಷೆ ಅಂಗವಾಗಿ ಇಂದು ಬೆಳಗ್ಗೆಯಿಂದಲೇ ಬಯಲಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕೈಂಕರ್ಯಗಳನ್ನು ಕೈಗೊಳ್ಳಲಾಗಿತ್ತು. ಪ್ರಸನ್ನ ಮಹಾಗಣಪತಿ, ಕೋದಂಡರಾಮ ಹಾಗೂ ಆಂಜನೇಯ ಸ್ವಾಮಿ ಮೂರ್ತಿಗಳಿಗೆ ವಿಶೇಷ ಹೂವಿನ ಅಲಂಕಾರ, ಅಭಿಷೇಕ, ಹೋಮ, ಮಹಾಮಂಗಳಾರತಿ ಸೇರಿದಂತೆ ವಿವಿಧ ಧಾರ್ಮಿಕ ಪೂಜೆಗಳನ್ನು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಲಾಯಿತು. ಜಡಲ ತಿಮ್ಮನಹಳ್ಳಿ ಗ್ರಾಮದಿಂದ ವೀರಾಂಜನೇಯ ದೇವಾಲಯದವರೆಗೂ ಆಂಜನೇಯ ಸ್ವಾಮಿ ಉತ್ಸವ ಮೂರ್ತಿಯನ್ನು ಮೆರವಣಿಗೆಯಲ್ಲಿ ತಂದ ಗ್ರಾಮಸ್ಥರು ತಂಬಿಟ್ಟು ದೀಪಗಳ ಮೂಲಕ ತರಲಾಯಿತು. ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಸ್ವಾಮೀಜಿ ಉತ್ಸವ ಮೂರ್ತಿಗೆ ಪೂಜೆ ಸಲ್ಲಿಸಿ ನಂತರ ದೇವಾಲಯದ ಆವರಣದಿಂದ ಮಠದ ಆವರಣದವರೆಗೂ ನಡೆಯುವ ರಥೋತ್ಸವಕ್ಕೆ ಚಾಲನೆ ನೀಡಿದರು. ವಿವಿಧ ವಾದ್ಯಗೋಷ್ಠಿಗಳೊಂದಿಗೆ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವ ಮೆರವಣಿಗೆ ನಡೆದ ನಂತರ ದೇವಾಲಯದ ಆವರಣದಲ್ಲಿ ಕಡಲೆಕಾಯಿ ಪರಿಷೆಯಲ್ಲಿ ನಿರ್ಮಲಾನಂದನಾಥ ಸ್ವಾಮಿಗಳು ಭಕ್ತಾದಿಗಳಿಗೆ ಕಡಲೆಕಾಯಿ ಹಂಚಿದ್ರು.
ಭಕ್ತಾದಿಗಳು ಸ್ವಾಮೀಜಿಗಳ ಕೈಯಿಂದ ಕಡಲೆಕಾಯಿ ಪಡೆಯಲು ಮುಗಿಬಿದ್ರು. ಈ ವೇಳೆ ನೂಕುನುಗ್ಗಲು ಉಂಟಾಯಿತು. ಹನುಮಂತನ ಸನ್ನಿಧಿಗೆ ಬಂದ ಭಕ್ತಾದಿಗಳು ಖುಷಿಯಿಂದ ದೇವರ ದರ್ಶನ ಪಡೆದು ಕಡಲೆಕಾಯಿ ತಿಂದು ದೇವರ ಕೃಪೆಗೆ ಪಾತ್ರರಾದರು. ವೀರಾಂಜನೇಯ ಸ್ವಾಮಿ ರಥೋತ್ಸವ ಮತ್ತು ಕಡಲೆಕಾಯಿ ಪರಿಷೆ ಅಂದ್ರೆ chickaballapur ಜಿಲ್ಲೆಯಲ್ಲಿಯೇ ಖ್ಯಾತಿ ಪಡೆದಿದೆ. ಪ್ರತಿ ವರ್ಷ ಭಾನುವಾರ ನಡೆಯುವ ಕಡಲೆಕಾಯಿ ಪರಿಷೆಯಲ್ಲಿ ಸಾವಿರಾರು ಭಕ್ತಾದಿಗಳು ಭಾಗವಹಿಸುತ್ತಾರೆ. ಈ ರಥೋತ್ಸವ ಮತ್ತು ಕಡಲೆಕಾಯಿ ಪರಿಷೆ ಭಾಗಿಯಾಗಿ ದೇವರ ದರ್ಶನ ಮಾಡಿ ಕಡಲೆಕಾಯಿ ತಿಂದು ಖುಷಿ ಪಡುತ್ತಾರೆ. ಸ್ವಾಮಿ, Royals Kannada, chickaballapur.
chickaballapur ಜಿಲ್ಲೆಯಲ್ಲಿ ಹೆಲ್ಮೆಟ್ ಕಡ್ಡಾಯಗೊಳಿಸುವ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆ ಪಿಎಸ್ಐ ವೇಣುಗೋಪಾಲ್ ಮತ್ತು ಸಿಬ್ಬಂದಿ ನಗರದಲ್ಲಿ ರಸ್ತೆ ಸಂಚಾರ ಮತ್ತು ಹೆಲ್ಮೆಟ್ ಕಡ್ಡಾಯಗೊಳಿಸಿರುವ ಕುರಿತು ಜನಜಾಗೃತಿ ಅಭಿಯಾನ ನಡೆಸಿದರು.
ಅನಾಹುತ ಆಗಿದೆ ಅಂದ್ರೆ ನಿಮ್ಮ ಫ್ಯಾಮಿಲಿ ಏನಾಗ್ಬೇಕು, ನಿಮ್ಮ ಮಕ್ಳೇನಾಗ್ಬೇಕು, ಓದಂತ ಮಕ್ಳು ಇರ್ತಾರ, ಮತ್ತೆ ಏನೋ ಅವರು ನಿಮ್ಮನ್ನ ನಂಬ್ಕೊಂಡಿರ್ತಾರ. ದುಡಿಯಂತವನೇ ಹೋದ್ರೆ ಮತ್ತೆ ಮನೇಲಿ ಏನು ಎಷ್ಟು ಸಮಸ್ಯೆ ಇರುತ್ತೆ ಅಂತೇಳಿ ನೀವೇ ಅರ್ಥ ಮಾಡ್ಕೊಳ್ಳಿ.
ಶಿಡ್ಲಘಟ್ಟ ನಗರದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೊಂದಿರುವ ಸರ್ಕಾರಿ ರೇಷ್ಮೆಗೂಡಿನ ಮಾರುಕಟ್ಟೆ ಹಾಗೂ ಸಾರಿಗೆ ಬಸ್ ನಿಲ್ದಾಣ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸಿರುವ ಕುರಿತು ಪಿಎಸ್ಐ ವೇಣುಗೋಪಾಲ್ ಜನರಲ್ಲಿ ಅರಿವು ಮೂಡಿಸಿದರು. ಜಿಲ್ಲೆಯಲ್ಲಿ ಈಗಾಗಲೇ ಹೆಲ್ಮೆಟ್ ಕಡ್ಡಾಯಗೊಳಿಸಲಾಗಿದೆ. ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನಗಳನ್ನು ಚಲಾಯಿಸಬೇಕು. ದಾಖಲೆಗಳನ್ನು ಕ್ರಮಬದ್ಧವಾಗಿ ಇಟ್ಕೊಳ್ಬೇಕು. ನಿರ್ಲಕ್ಷ್ಯ ವಹಿಸಿದ್ರೆ ದಂಡ ವಿಧಿಸಲಾಗ್ತದೆ. ಪ್ರಾಣ ರಕ್ಷಣೆ ಹಾಗೂ ಸಮಾಜದ ಅಭಿವೃದ್ಧಿಗಾಗಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನಗಳನ್ನು ಚಲಾಯಿಸಬೇಕು ಅಂತ ಮನವಿ ಮಾಡಿದ್ರು. ಇದೇ ವೇಳೆಯಲ್ಲಿ ಆಟೋ ಚಾಲಕರು ಸಮವಸ್ತ್ರ ಧರಿಸಿ ಆಟೋ ದಾಖಲೆಗಳನ್ನು ಸಮರ್ಪಕವಾಗಿ ಇಟ್ಕೊಳ್ಬೇಕು, ಪ್ರಯಾಣಿಕರೊಂದಿಗೆ ಸೌಜನ್ಯವಾಗಿ ವರ್ತಿಸಬೇಕು ಅಂತ ತಾಕೀತು ಮಾಡಿದ್ರು. ಅಲ್ಲದೆ ಶಿಡ್ಲಘಟ್ಟ ಸರ್ಕಾರಿ ರೇಷ್ಮೆಗೂಡಿನ ಮಾರುಕಟ್ಟೆ ಬಳಿ ಇರುವ ಪಿಎಲ್ಡಿ ಬ್ಯಾಂಕ್ ಮಳಿಗೆಗಳ ಮುಂಭಾಗ ಜಲ್ಲಿಗೂಡು ವ್ಯಾಪಾರ ಮಾಡುವ ವ್ಯಾಪಾರಿಗಳಿಗೆ ಯಾವುದೇ ಕಾರಣಕ್ಕೂ ಮಳಿಗೆಗಳ ಮುಂದೆ ವ್ಯಾಪಾರ ಮಾಡಬಾರದು ಅಂತ ನಿರ್ದೇಶನ ನೀಡಿದರು. ಶಿಡ್ಲಘಟ್ಟ ಮಾರುಕಟ್ಟೆಯಲ್ಲಿ ಮೊದಲಿನಿಂದಲೂ ಜಲ್ಲಿಗೂಡು ವ್ಯಾಪಾರ ಮಾಡಿಕೊಳ್ಳಲು ಅವಕಾಶ ಇದ್ದು ಅದನ್ನು ಅನುವು ಮಾಡಿಕೊಡಬೇಕು ಅಂತ ವ್ಯಾಪಾರಿಗಳು ನಗರ ಪೊಲೀಸ್ ಠಾಣಾ ಪಿಎಸ್ಐ ವೇಣುಗೋಪಾಲ್ ಅವರಿಗೆ ಮನವಿ ಮಾಡಿದರು. ಈ ಸಂಬಂಧ ಮಾರುಕಟ್ಟೆಯ ಉಪನಿರ್ದೇಶಕರೊಂದಿಗೆ ಸಮಾಲೋಚನೆ ನಡೆಸಿ ಸೂಕ್ತ ಕ್ರಮ ಜರುಗಿಸಲಾಗುವುದು ಅಂತ ಪಿಎಸ್ಐ ಭರವಸೆ.
ಪ್ರಾಣ ಸುರಕ್ಷಿತವಾಗಿರ್ಲಿ, ಹೆಲ್ಮೆಟ್ ಹಾಕಿ ನಿಮ್ಮ ಮಕ್ಕಳು ಭವಿಷ್ಯತ್ತು ಸುರಕ್ಷಿತವಾಗಿರ್ಲಿ, ಹೆಲ್ಮೆಟ್ ಹಾಕಿ ನಿಮ್ಮ ಕುಟುಂಬನ ಸುರಕ್ಷಿತವಾಗಿರ್ಲಿ.
ದಯವಿಟ್ಟು ಹೆಲ್ಮೆಟ್ ಕಡ್ಡಾಯ ಆಗಿದೆ. ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಇಲ್ಲದೆ ಗಾಡಿ ಚಲಾವಣೆ ಮಾಡಿದ್ರೆ ನಾವೇನ್ ಮಾಡ್ತೀರಿ, ಒಂದು ಒಂದು ಹತ್ತುವರೆಗೂ ನೋಡಿ ಇನ್ನೊಂದು ಹತ್ತಕ್ಕೆ ನಾವು ದಂಡವನ್ನು ವಿಧಿಸುತ್ತೇವೆ. ಆಗ ನೀವು ಹೇಳ್ಬೋದು, ಏನ್ ಸರ್ ಆಯ್ತು ಸರ್ ನಮ್ಗೆ ಅರಿವಿಲ್ಲ ಅಂತೇಳಿ. ಈಗ ನಾವು ಅರಿವಿನ ಕಾರ್ಯಕ್ರಮ ಈಗ ಮಾಡ್ತಾ ಇದ್ದೀರಿ. ದಯವಿಟ್ಟು ನೀವು ನಿಮ್ಮ ಒಂದು ನಿಮ್ಮ ಪ್ರಾಣದ ಸುರಕ್ಷತೆಗೆ, ನಿಮ್ಮ ಕುಟುಂಬದ ಸುರಕ್ಷತೆಗೆ ಹಾಗೂ ಸಮಾಜದ ಸುರಕ್ಷತೆಗೋಸ್ಕರ ದಯವಿಟ್ಟು ನೀವು ಒಂದು ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಹಾಕ್ಲೇಬೇಕು.
F Pasha, Sidlaghatta, Royals Kannada.
ದಂಡ ಇದೆ, ಐನೂರು ರೂಪಾಯಿ ದಂಡ ಹಾಕ್ತಿದ್ದ ಹಾಕ್ತಾ ಇದ್ದಾರೆ ಈಗ.
ಈಶಾ ಯೋಗ ಮಹಾಶಿವರಾತ್ರಿ ಶಿವಾಂಗ ಸಂಸ್ಥಾನದ ಅಂಗವಾಗಿ ಆದಿಯೋಗಿ ರಥ ಉಡುಪಿಯಿಂದ ಎಪ್ಪತ್ತು ದಿನಗಳ ಶಿವಯಾತ್ರೆ ಆರಂಭಿಸಿ ಒಂದು ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ ತೀರ್ಥಯಾತ್ರೆ ಪೂರೈಸಲಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಹದಿಮೂರರಂದು ವೈಭವದ ಮಹಾಶಿವರಾತ್ರಿ ಹಬ್ಬಕ್ಕೂ ಮುನ್ನ ಕೊಯಂಬತ್ತೂರಿನ ಈಶಾ ಯೋಗ ಕೇಂದ್ರದ ಬಳಿ ಇರುವ ಭವ್ಯ ಆದಿಯೋಗಿ ಬಳಿ ಯಾತ್ರೆ ಪೂರ್ಣಗೊಳ್ಳಲಿದೆ.
Isha Yogi Mahashivratri Shivanga ಸಾಧನದ ಅಂಗವಾಗಿ ಆದಿಯೋಗಿ ರಥ ಉಡುಪಿಯಿಂದ ಎಪ್ಪತ್ತು ದಿನಗಳ ಶಿವಯಾತ್ರೆ ಆರಂಭಿಸಿ ಒಂದು ಒಂದು ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ ತೀರ್ಥಯಾತ್ರೆ ಪೂರೈಸಲಿದೆ. ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಹದಿಮೂರರಂದು ವೈಭವದ ಮಹಾಶಿವರಾತ್ರಿ ಹಬ್ಬಕ್ಕೂ ಮುನ್ನ ಕೊಯಮತ್ತೂರಿನ ಈಶಾ ಯೋಗ ಕೇಂದ್ರದ ಬಳಿ ಇರುವ ಭವ್ಯ ಆದಿಯೋಗಿ ಬಳಿ ಯಾತ್ರೆ ಪೂರ್ಣಗೊಳ್ಳಲಿದೆ. ಉಡುಪಿಯ ಪುತ್ತಿಗೆ ಶ್ರೀ ಮಠದ ಉಡುಪಿಯ ಪುತ್ತಿಗೆ ಶ್ರೀಕೃಷ್ಣ ಮಠದ ಪರ್ಯಾಯ ಶ್ರೀಗಳಾದ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಶಿವಯಾತ್ರೆಗೆ ಚಾಲನೆ ನೀಡಿದರು. ಪರಮಪೂಜ್ಯ ಸುಶ್ರೀಂದ್ರ ತೀರ್ಥ ಶ್ರೀಪಾದರು ಈ ವೇಳೆ ಉಪಸ್ಥಿತರಿದ್ದರು. ಸದ್ಗುರುಗಳು ವಿನ್ಯಾಸಗೊಳಿಸಿರುವ ಶಕ್ತಿಯುತ ಆಧ್ಯಾತ್ಮಿಕ ಸಾಧನವಾದ ಶಿವಾಂಗ ಸಾಧನ ಆಂತರ್ಯದಲ್ಲಿರುವ ಶಕ್ತಿಯನ್ನು ವ್ಯಕ್ತಪಡಿಸಲು ಮತ್ತು ಆದಿಯೋಗಿಯಾದ ಶಿವನತ್ತ ಗ್ರಹಣಶೀಲತೆಯನ್ನು ಹೆಚ್ಚಿಸಲು ಸಹಕಾರಿಯಾಗ್ತದೆ. ಕರಾವಳಿ ತೀರದಲ್ಲಿ ಆರಂಭಗೊಂಡು ಆದಿಯೋಗಿ ರಥ ಮಂಗಳೂರು, ಪುತ್ತೂರು, ಸುಳ್ಯ, ಮಡಿಕೇರಿ, ಬೆಟ್ಟದಪುರ, ಕೆಆರ್ ನಗರ, ಮೈಸೂರು ದಾಟಿಕೊಂಡು chickaballapur ದ ಸದ್ಗುರು ಸನ್ನಿಧಿಗೆ ಭೇಟಿ ನೀಡಿ ನಂತರ ಹೊಸಕೋಟೆ, ಮಾಲೂರು, ರಾಯಕೋಟೆ ಮತ್ತು ಅವಿನಾಶಿ ಸೇರಿದಂತೆ ಪ್ರಮುಖ ಪಟ್ಟಣಗಳ ಮೂಲಕ ಪ್ರಯಾಣಿಸಿ ಈಶಾ ಯೋಗ ಕೇಂದ್ರದಲ್ಲಿ ನೆಲೆಸಿರ್ತಕ್ಕಂಥ ವೆಳ್ಳಿಯಂಗಿರಿ ಪರ್ವತದ ತಪ್ಪಲನ್ನು ತಲುಪಲಿದೆ. ಶಿವನ ಮೇಲಿನ ತೀವ್ರತರ ಭಕ್ತಿ ಅಭಿವ್ಯಕ್ತಿಯಾಗಿ ರೂಪಿಸಲಾಗಿರುವ ಈ ಯಾತ್ರೆ ಎಲ್ಲರನ್ನ ಸ್ವಾಗತಿಸುತ್ತದೆ ಮತ್ತು ಕರ್ನಾಟಕದಾದ್ಯಂತ ಸಾವಿರಾರು ಜನರಿಗೆ ರೂಪಾಂತರಣೆಯ ಪ್ರಯಾಣದಲ್ಲಿ ಭಾಗಿಯಾಗಲು, ಸ್ವಯಂ ಸೇವೆ ಮಾಡಲು ಮತ್ತು ತನ್ಮಯರಾಗಲು ಅವಕಾಶ ಒದಗಿಸುತ್ತದೆ. ಅರ್ಪಣೆಯ ಮನೋಭಾವಕ್ಕೆ ಅನುಗುಣವಾಗಿ ಆದಿಯೋಗಿ ರಥವನ್ನ ಶಿವಾಂಗ ಸಾಧಕರು ಮತ್ತು ಭಕ್ತರು ತಾವಾಗಿ ಎಳಿತಾರೆ. ಇಡೀ ಪ್ರಯಾಣವನ್ನ ಶಿಸ್ತುಬದ್ಧ, ಭಕ್ತಿಪೂರ್ವಕವಾಗಿ ಭಾಗವಹಿಸುವಿಕೆಯ ಕ್ರಿಯೆಯಾಗಿ ರೂಪಾಂತರಿಸುತ್ತದೆ. ಆದಿಯೋಗಿಯ ಸಾನ್ನಿಧ್ಯವನ್ನು ಹೊತ್ತ ರಥ ಪ್ರತಿ ಸ್ಥಳದಲ್ಲಿ ಮೆರವಣಿಗೆಗಳು, ಅರ್ಪಣೆಗಳು, ಸ್ತೋತ್ರ ಪಠಣಗಳು ಮತ್ತು ಸಮುದಾಯ ಸಭೆಗಳಿಗೆ ಕೇಂದ್ರಬಿಂದುವಾಗಿರಲಿದೆ. ನಿವಾಸಿಗಳು, ಭಕ್ತರು ಮತ್ತು ಅನ್ವೇಷಕರು ಯಾತ್ರೆಯ ಭಾಗವಾಗಿ ಸರಳ ಯೋಗ ಅಭ್ಯಾಸಗಳು ಅಥವಾ ಸೇವಾ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಸಾಧ್ಯವಾಗುತ್ತದೆ. ಈ ಪ್ರಯಾಣ ಎಲ್ಲರಿಗೂ ಮುಕ್ತವಾಗಿರಲಿದ್ದು, ಭಾಗವಹಿಸಲು ಇಚ್ಛಿಸೋರು ಒಂದು ದಿನ, ಹಲವು ದಿನಗಳು ಅಥವಾ ಸಂಪೂರ್ಣ ಅವಧಿಗೆ ಸೇರಬಹುದು.
ಇದೀಗ ಸಣ್ಣದೊಂದು ವಿರಾಮ. ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ ಮುಂದುವರಿಯುತ್ತದೆ.
ಸೌತ್ ಇಂಡಿಯನ್ ಟೆಲಿಶಾಪಿ ಪ್ರಸ್ತುತಪಡಿಸುತ್ತಿರುವ ಕ್ವಿಟ್ ಅಡಿಕ್ಷನ್ ಇದೊಂದು ಆಯುರ್ವೇದದ ಉತ್ಪನ್ನ, ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. ಶೇಕಡ ನೂರಕ್ಕೆ ನೂರರಷ್ಟು ಸುರಕ್ಷಿತ, ಅಡ್ಡ ಪರಿಣಾಮಗಳಿಲ್ಲ. ಒಂದೇ ಪ್ಯಾಕ್ನಲ್ಲಿ ಮೂರು ಬಾಟಲ್ಗಳು, ಪ್ರತಿ ಬಾಟಲ್ನಲ್ಲಿ ಅರವತ್ತು ಗ್ರಾಂ ಪೌಡರ್. ಧೂಮಪಾನ, ಮದ್ಯಪಾನ, ತಂಬಾಕು ಅಥವಾ ಗುಟ್ಕಾ ಸೇವನೆ ಕೇವಲ ಹತ್ತರಿಂದ ಹದಿನೈದು ದಿನದೊಳಗೆ ಖಚಿತವಾಗಿ ಪರಿಹಾರ ನೀಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೊಟ್ಟ ಹಣ ನಿಮಗೆ ವಾಪಸ್. Money back guarantee within fifteen days. ವೀಕ್ಷಕರೇ, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದರ ಬೆಲೆ ಎರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳು. ಆದರೆ ಇದೀಗ ನಿಮಗೋಸ್ಕರ ವಿಶೇಷ ರಿಯಾಯಿತಿ ದರದಲ್ಲಿ ಕೇವಲ ಒಂದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳಲ್ಲಿ ಮಾತ್ರ. ಕ್ವಿಕ್ ಅಡಿಕ್ಷನ್ ಪೌಡರ್ಗೆ ಆರ್ಡರ್ ಮಾಡಿ. ಕುಡಿತದ ಚಟದಿಂದ ಹೊರಬರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ. ಧೂಮಪಾನದಿಂದ ಮುಕ್ತರಾಗಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಹಿಂದೆ ಬಳಸಿ. ತಂಬಾಕು ಅಥವಾ ಗುಟ್ಕಾ ಸೇವನೆಯಿಂದ ದೂರವಿರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ಮನುಷ್ಯ ಹುಟ್ಟಿದ ಮೇಲೆ ಒಂದಲ್ಲೊಂದು ಸಾಧನೆ ಮಾಡಿದಾಗ ಮಾತ್ರ ಸಮಾಜದ ಮುಖ್ಯ ವಾಹಿನಿಗೆ ಬರಲು ಸಾಧ್ಯ. ಇಂತಹ ಪ್ರತಿಮೆಯನ್ನು ಪುಸ್ತಕ ರೂಪದಲ್ಲಿ ರಚಿಸಿ ಸಾಧನೆಯ ಮೇರು ಬಿಟ್ಟಸಂದ್ರ ಗುರುಸಿದ್ದಯ್ಯ ಅವರ ಯಶೋಗಾಥೆ ಕೃತಿಯನ್ನು ಬಿಡುಗಡೆಗೊಳಿಸಲಾಯಿತು.
ಗುರುಸಿದ್ದಯ್ಯನವರ ಕುರಿತು ಒಂದು ವಿಶೇಷವಾದ ಕೃತಿಯನ್ನು ಹೊರತರಬೇಕಾದ್ರೆ ಅವರ ಒಂದು ಆಲೋಚನೆಗಳು, ಅವರ ಒಂದು ಚಿಂತನೆಗಳು ಬಹಳ ಮುಖ್ಯ. ಹೀಗಾಗಿ ಆ ಒಂದು ಕೃತಿಯನ್ನ ವಿಶೇಷವಾಗಿ ಎಲ್ಲ ಗಣ್ಯರು ಕೂಡ ಬಿಡುಗಡೆ.
ದೇವನಹಳ್ಳಿ ಕೋಡಿಮಂಚೇನಹಳ್ಳಿಯ ಸಿದ್ಧಗಂಗಾ ಗೃಹ ಗ್ರಂಥಾಲಯದಲ್ಲಿ ಸ್ವಾತಿ ಪ್ರಕಾಶನದಿಂದ ಹೊರತಂದ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶಿವನಾಪುರ ರಮೇಶ್ ಕೃತಿಯನ್ನು ಬಿಡುಗಡೆಗೊಳಿಸಿ ಮಾತನಾಡಿ, ಸಾಹಿತಿ ಗೋಪಾಲಗೌಡ ಕಲ್ವಮಂಜಲಿ ಅವರು ಬಿಟ್ಟಸಂದ್ರ ಗುರುಸಿದ್ದಯ್ಯ ಅವರ ಜೀವನದ ಯಶೋಗಾಥೆಯನ್ನ ಅಕ್ಷರ ರೂಪದಲ್ಲಿ ಹೊರತಂದು ಸಾಧನೆಯ ಮೇರು ಎಂಬ ಹೆಸರನ್ನು ನೀಡಿ ಕೃತಿ ಲೋಕಾರ್ಪಣೆ ಮಾಡಿದ್ದಾರೆ. ಗುರುಸಿದ್ದಯ್ಯ ಅವರ ಜೀವನದ ಪುಸ್ತಕ ಬಹಳಷ್ಟು ಮಾಹಿತಿ ಒಳಗೊಂಡಿದೆ ಅಂದರು. ಅನೇಕ ಗಣ್ಯರು ಮತ್ತು ಸಾಹಿತಿಗಳು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಸಮಾಜ ಸೇವಕ ಶ್ರೀನಿವಾಸ್ ಸನ್ನಿಧಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಈ ವೇಳೆ ಹಿರಿಯ ಸಾಹಿತಿ ಲಲಿತಾ, ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ಕೃಷ್ಣಪ್ಪ, ಜಗಳೂರು ಲಕ್ಷ್ಮಣರಾವ್ ಮತ್ತಿತರರು ಹಾಜರಿದ್ದರು. ಹೈದರ್ಸಾ, ದೇವನಹಳ್ಳಿ, Royals Kannada.
ಚಿಂತಾಮಣಿ ಹೊರವಲಯದ ಗ್ರಾಮಾಂತರ ಪೊಲೀಸ್ ಠಾಣೆ ಮುಂದೆ ಕಾರ್ಯಾಚರಣೆಗೆ ಇಳಿದ ಪೊಲೀಸರು ಕಾರುಗಳಲ್ಲಿ ಸೀಟ್ ಬೆಲ್ಟ್ ಮತ್ತು ಬೈಕ್ಗಳಿಗೆ ದಾಖಲೆ ಇಲ್ಲದೆ ಹೆಲ್ಮೆಟ್ ಧರಿಸಿದ ಸವಾರರಿಗೆ ಚಳಿಯಲ್ಲೂ ಬಿಸಿ ಮುಟ್ಟುವ ಕೆಲಸ ಮಾಡಿದರು. ಸುಮಾರು ಮೂವತ್ತೆರಡು ವಾಹನ ತಡೆದು ಹದಿನೇಳು ಸಾವಿರ ದಂಡ ವಿಧಿಸಿದರು.
ಚಿಂತಾಮಣಿಯಿಂದ ಶಿಡ್ಲಘಟ್ಟ ಮತ್ತು chickaballapur ಮುಖ್ಯ ರಸ್ತೆಯಲ್ಲಿ ಗ್ರಾಮಾಂತರ ಠಾಣೆ inspector Shivaraj Kumar, sub inspector Nagamma ಹಾಗೂ ಶಹಬುದ್ದೀನ್ ನೇತೃತ್ವದಲ್ಲಿ ಪೊಲೀಸರ ತಂಡ ಕಾರು ಮತ್ತು ಬೈಕ್ಗಳನ್ನು ತಡೆದು ದಾಖಲೆಗಳು ಮತ್ತು ಚಾಲನಾ ಪರವಾನಗಿ ಪರಿಶೀಲಿಸಿದರು. ಬೈಕ್ಗಳ ಆರ್ಸಿ, ವಿಮೆ ಮತ್ತಿತರ ದಾಖಲೆಗಳು ಇಲ್ಲದ ಬೈಕ್ಗಳನ್ನು ವಶಕ್ಕೆ ಪಡೆದು ಮೊದಲ ಬಾರಿಯಾಗಿರುವುದರಿಂದ ದಂಡ ವಿಧಿಸಿ ಖಡಕ್ ವಾರ್ನಿಂಗ್ ನೀಡಿ ಕಳಿಸಿದ್ರು. ಚಿಂತಾಮಣಿ ತಾಲೂಕಿನಲ್ಲಿ ಇನ್ನು ಮುಂದೆ ಚಾಲನಾ ಪರವಾನಗಿ, ವಿಮೆ ಹಾಗೂ ದಾಖಲೆಗಳು ಇಲ್ಲದೆ ಅಥವಾ ಹೆಲ್ಮೆಟ್ ಇಲ್ಲದೆ ಯಾರಾದರೂ ಬೈಕ್ ಓಡಿಸಿದ್ರೆ ಕಠಿಣ ಕ್ರಮ ಕೈಗೊಳ್ಳೋದಾಗಿ ಎಚ್ಚರಿಕೆ ನೀಡಿದರು. ಸವಾರರು ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಅತಿಯಾದ ವೇಗ, ಮೊಬೈಲ್ನಲ್ಲಿ ಮಾತನಾಡ್ಕೊಂಡು ಬೈಕ್ ಓಡಿಸೋದು ಮಾಡಬಾರದು. ಅನೇಕ ಅಪಘಾತಗಳು ಸವಾರರ ಬೇಜವಾಬ್ದಾರಿಯಿಂದಲೇ ಸಂಭವಿಸ್ತವೆ. ಮನೆಯಲ್ಲಿ ನಿಮ್ಮನ್ನ ಆಶ್ರಯಿಸಿರುವ ಕುಟುಂಬದ ಸದಸ್ಯರು ಇರ್ತಾರೆ ಅನ್ನೋದನ್ನ ಮನೆಯಲ್ಲಿ ನಿಮ್ಮನ್ನ ಆಶ್ರಯಿಸುವ ಕುಟುಂಬ ಸದಸ್ಯರು ಇರ್ತಾರೆ ಅನ್ನೋದನ್ನ ಮರಿಬಾರದು ಅಂತ ಕಿವಿ ಮಾತು ಹೇಳಿದ್ರು. ಪೊಲೀಸರ ಕ್ರಮವನ್ನ ಸಾರ್ವಜನಿಕರು ಶ್ಲಾಘಿಸಿದ್ದಾರೆ. ಆದರೆ ಈ ಕ್ರಮ ನಿರಂತರವಾಗಿ ನಡಿಬೇಕು. ಕಾಟಾಚಾರಕ್ಕೆ ಎಂಬಂತೆ ಅಮಾವಾಸ್ಯೆಗೊಮ್ಮೆ, ಹುಣ್ಣಿಮೆಗೊಮ್ಮೆ ಕಾರ್ಯಾಚರಣೆ ನಡೆಸಿದ್ರೆ ಯಾವ ಪ್ರಯೋಜನವೂ ಆಗೋದಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿಬಂದವು.
ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಕೇಂದ್ರ ಹಾಗೂ ಪುಣ್ಯಕ್ಷೇತ್ರವಾಗಿರುವ ಮುರುಗಮಲ್ಲ ಕ್ಷೇತ್ರದ ಹಜರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಉರುಸ್ಗೆ ಬಿಡುಗಡೆಯಾಗಿರುವ ಅನುದಾನದಲ್ಲಿ ದರ್ಗಾ ಕಮಿಟಿ ಉಪಾಧ್ಯಕ್ಷ ಟೊಮೊಟೊ ಗೌಸ್ ಪಾಷಾ ಗೋಲ್ಮಾಲ್ ಮಾಡಿದ್ದಾರೆ ಎಂದು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಆರೋಪಿಸಿದ್ದಾರೆ.
ಮುರುಗಮಲ್ಲದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್, ದರ್ಗಾ ಸಮಿತಿ ಉಪಾಧ್ಯಕ್ಷ ಹಾಗೂ ಕೆಲ ಸದಸ್ಯರು ತಮ್ಮ ಸ್ವಾರ್ಥಕ್ಕಾಗಿ ಹುದ್ದೆಗಳನ್ನು ಪಡೀತಾರೆ. ದರ್ಗಾ ಬಳಿ ಅವರು ಮಾಡಿರುವ ಕೊಡುಗೆ ಏನು ಅಂತ ತಿಳಿಸ್ಲಿ ಅಂತ ಸವಾಲ್ ಹಾಕಿದ್ರು. ದರ್ಗಾ ಉರುಸ್ ಕಾರ್ಯಕ್ರಮ ನಡೆಸಲು ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ನಿಂದ ಸುಮಾರು ಇಪ್ಪತ್ತೆರಡು ಲಕ್ಷ ಅನುದಾನ ಬಿಡುಗಡೆಯಾಗಿದ್ದು, ನಕಲಿ ಬಿಲ್ಲುಗಳನ್ನು ಮಾಡಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ. ಕೂಡಲೇ ಈ ಬಗ್ಗೆ ತನಿಖೆ ನಡೆಸಿ ಉರುಸ್ ಅನುದಾನ ದುರ್ಬಳಕೆ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸದಿದ್ದರೆ ಅವರ ವಿರುದ್ಧ ನಾನು ಕಾನೂನು ಹೋರಾಟ ಮಾಡೋದಾಗಿ ತಿಳಿಸಿದರು. ಕಾಟಾಚಾರಕ್ಕೆ ದರ್ಗಾ ಕಮಿಟಿ ಉಪಾಧ್ಯಕ್ಷ ಹಾಗೂ ಸದಸ್ಯರು ಆಗ್ತಾರೆ, ಅವರಿಗೆ ದರ್ಗಾ ಅಭಿವೃದ್ಧಿಯ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಗುಡುಗಿದ್ರು. ದರ್ಗಾ ಉರುಸ್ ಅನುದಾನದಲ್ಲಿ ನಡೆದಿರುವ ಗೋಲ್ಮಾಲ್ ಎಲ್ಲ ದಾಖಲೆಗಳು ಲೋಕಾಯುಕ್ತಗೆ ನೀಡ್ತೇನೆ ಅಂದರು.
ನಡೆಯುವಾಗ ಆಚೆ ಔಟರ್ಸ್ಗೆ ಅವ್ರು ಬೇಕಾಗಿರೋರ್ನ ಇಟ್ಕೊಂಡು ಮೀಟಿಂಗ್ ನಡೆಸ್ತಾರೆ. ನೋಡಿ ಎಷ್ಟು ಬೇಜವಾಬ್ದಾರಿಯನ್ನ ಮಾಡ್ತಾರೆ ಅಂದ್ರೆ, ಇಲ್ಲಿ ಮುರುಗಮಲದಲ್ಲಿ ಅವ್ರಿಗವ್ರಿಗೆ ಕ್ರಿಯೇಟ್ ಮಾಡಿ ಗಲಾಟೆ. ನಾನು ಮುಂದೆ ಮೀಟಿಂಗಲ್ಲಿ ಬೇರೆಯವರು ಯಾರು ಇರಬಾರ್ದಂತ ನಾನು ಏನ್ ಮಾಡಿದೆ, ನಮ್ಮ ಮೇಲೇನೋ ಕೋಪ ಮಾಡ್ಕೊಂಡ್ರು ನಮ್ಮ ಊರಿನವರು. ನಮ್ಗೆ ನೋಡಪ್ಪ ಆಚೆ ಕಳ್ಸಿಬಿಟ್ರು, ಮುಜಾರ್ಗಳಿಗೆ ಆಚೆ ಕಳ್ಸಿಬಿಟ್ರು, ನಮ್ಮ ಊರಿನವ್ರಿಗೆ ಆಚೆ ಕಳ್ಸಿಬಿಟ್ರು ಅಂತ. ನಾವು ಇಲ್ಲದೆ ಅವಾಗ ಇವಾಗ ಮೊನ್ನೆ ಮೀಟಿಂಗ್ ಎಲ್ಲ, ಆ ಮೀಟಿಂಗಲ್ಲಿ ಮೆಂಬರ್ಸ್ ಎಲ್ಲ ಅವರು ಅವ್ರು ಕೂರಿಸ್ಕೊಂಡು ಮೀಟಿಂಗ್ ಮಾಡಿಸ್ತಾ ಇದ್ದಾರೆ. ಇವರು ಈ ಕೆಲಸಗಳು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾನ್ಯ ದಂಡಾಧಿಕಾರಿಗಳಿಗೆ ನಾನು ಈ ಊರ್ಸಲ ಮುಂದೆ ಊರ್ಸಲ್ಲಿನೂ ಹೇಳಿದ್ದೀನಿ, ಸರ್ ಇಲ್ಲಿ ಬಹಳ ಮಿಸ್ಯೂಸ್ ಆಗ್ತಾ ಇದ್ದಾರೆ, ಇಲ್ಲಿ ಗ್ರೇಡೆನ್ಸ್ ಸರಿಯಾಗಿ ರೀತಿಯಲ್ಲಿ ನಡೆಸ್ತಾ ಇಲ್ಲ, ತಾವು ಬಂದು ಪರಿಶೀಲನೆ ಮಾಡಿ ಒಂದು ಸ್ಟೇಟ್ ಬೋರ್ಡ್ಗೆ, ಡಿಸ್ಟಿಕ್ ಬೋರ್ಡ್ಗೆ ಒಂದು ಲೆಟ್ರ್ ಮಾಡಿ ಸರ್ ಅಂತ ಹೇಳಿದ್ದೀನಿ. ದಯವಿಟ್ಟು ನೀವು ಬಂದು ಇದು ಪರಿಶೀಲನೆ ಮಾಡಿ ನೀವು ಇದಕ್ಕೆ ಕುಲಂಕುಷವಾಗಿ ನ್ಯಾಯ ದೊರಕಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿದೆ.
ಮಕ್ಕಳು ಶೈಕ್ಷಣಿಕವಾಗಿ ಮುಂದೆ ಬರಲು ಎದೆಗುಂದದೆ ಗುರಿ ಸಾಧಿಸಿ ತೋರಿಸುವ ತವಕ ಇಟ್ಟುಕೊಳ್ಳಬೇಕು ಎಂದು ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಹೇಳಿದರು.
ದೇವನಹಳ್ಳಿ ತಾಲೂಕಿನ ಅನಂತ ವಿದ್ಯಾನಿಕೇತನ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಅನಂತ ಲಹರಿ ಶಾಲಾ ವಾರ್ಷಿಕೋತ್ಸವದಲ್ಲಿ ಉಪಲೋಕಾಯುಕ್ತ ನ್ಯಾಯಾಧೀಶ ಬಿ ವೀರಪ್ಪ ಮಾತನಾಡಿ, ಒಂದು ಕನಸನ್ನ ಇಟ್ಕೊಳ್ಬೇಕು. ನಿಮ್ಮ ಗುರಿ, ನಿಮ್ಮ ಆತ್ಮಸ್ಥೈರ್ಯ, ಅದನ್ನು ಮುಟ್ಟೋವರೆಗೂ ನಿಮಗೆ ಆತ್ಮಸ್ಥೈರ್ಯ ಎದೆಗುಂದಬಾರದು. ಸ್ವಾಮಿ ವಿವೇಕಾನಂದರು ಅವರ ಆದರ್ಶಗಳನ್ನು ಪಾಲಿಸಬೇಕು. ಸಮಾಜದಲ್ಲಿ ಸಂಸ್ಕಾರಯುತ ಉತ್ತಮ ಪ್ರಜೆಯಾಗಬೇಕು. ಈ ನಿಟ್ಟಿನಲ್ಲಿ ಶಾಲಾಡಳಿತ ಇಲ್ಲಿನ ವಾತಾವರಣವನ್ನು ಪೂರಕವಾಗಿ ಕಲ್ಪಿಸಿದ್ದಾರೆ, ಅವರಿಗೆ ಅಭಿನಂದಿಸ್ತೇನೆ ಎಂದರು. ವಿಧಾನ ಪರಿಷತ್ ಸದಸ್ಯ ಕೇಶವ ಪ್ರಸಾದ್ ಮಾತನಾಡಿ, ಮಕ್ಕಳ ಬಾಲ್ಯಾವಸ್ಥೆಯ ಮತ್ತು ಪೋಷಕರ ಕರ್ತವ್ಯಗಳ ಬಗ್ಗೆ ಮಾಹಿತಿ ನೀಡಿ ಪ್ರೋತ್ಸಾಹಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅಭಿನಂದಿಸಲಾಯಿತು. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಒಂದು ಕೆಚ್ಚನ್ನು ಬೆಳೆಸ್ಕೋಬೇಕು. ಅದು ಏನು ಅಂದರೆ ನಿಮ್ಮ ಗುರಿ, ನಿಮ್ಮ ಆತ್ಮಸ್ಥೈರ್ಯ. ಅದನ್ನು ಮುಟ್ಟೋವರೆಗೂ ನಿಮ್ಮ ಆತ್ಮಸ್ಥೈರ್ಯ ಯಾವುದೇ ಕಾರಣಕ್ಕೂ ಎದೆಗುಂದಬಾರದು. ಅದಕ್ಕೆ ಎಕ್ಸಾಂಪಲ್ ಅಂತೆ ಸ್ವಾಮಿ ವಿವೇಕಾನಂದ ಅವರು ಒಂದು ಘೋಷಣೆ ಮಾಡಿದ್ದಾರೆ. ಏನದು? ಏಳು, ಎದ್ದೇಳು, ನಿನ್ನ ಗುರು ಮುಟ್ಟುವ ತನಕ ನಿಲ್ಲದಿರು. ಸಂಸ್ಕಾರವನ್ನು ನೀವು ಬೆಳೆಸ್ಕೋಬೇಕು. ಇಲ್ಲಿ ಬಂದ ತಕ್ಷಣ ನಾನು ವಾತಾವರಣ ನೋಡಿದೆ. ನಿಮ್ಮ ಸಂಸ್ಕಾರ ಬೆಳೆಸ್ಕೊಳ್ಳೋಕ್ಕೆ, ನಿಮ್ಮ ಗುರಿ ಮುಟ್ಟಕ್ಕೆ, ನಿಮ್ಮ ಆತ್ಮಸ್ಥೈರ್ಯನ ನಿಲ್ಲಿಸ್ಕೊಳ್ಳೋದಕ್ಕೆ ಎಲ್ಲ ವಾತಾವರಣವನ್ನು ಈ ನಮ್ಮ ಅನಂತ ವಿದ್ಯಾನಿಕೇತನ ಮ್ಯಾನೇಜ್ಮೆಂಟ್ ಅವರು ನಿಮಗೆ ಕಲ್ಪಿಸಿದ್ದಾರೆ ಅಂತ ನಾನು ಭಾವನೆ. ಅಷ್ಟು ಪಕ್ವವಾಗಿದೆ ನಿಮ್ಮ ಎಜುಕೇಷನನ್ನು ನೀವು ಮುಂದುವರಿಸಿ ಈ ವಿದ್ಯಾ ಜೀವನದ ಸಿಪಾಯಿಯಾಗಿ ಮುಂದೆ ದೇಶದ ಒಬ್ಬ ವೆಳ್ಳಿ ವ್ಯಕ್ತಿಯಾಗಿ ಬದುಕಲಕ್ಕೆ ಎಲ್ಲ ಅವಕಾಶಗಳನ್ನು ಅವರು ಮಾಡಿದ್ದಾರೆ. ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಹೈದರ್ ಸಾಬ್, ದೇವನಹಳ್ಳಿ, Royals Kannada.
ಮೂರು ಲೋಕಗಳು ನನ್ನ ಮುಷ್ಟಿಯಲ್ಲಿ ಬಂಧಿಯಾಗಿವೆ. ಇಡೀ ಜೀವಲೋಕದ ನಿರ್ನಾಮ ಮಾಡಲು ಸಿದ್ಧನಾಗಿದ್ದೇನೆ.
ಚಿಂತಾಮಣಿ ನಗರದ ಇಪ್ಪತ್ತ್ ಮೂರನೇ ವಾರ್ಡಿನ ದೊಡ್ಡಪೇಟೆಯ ಗಾಣಿಗ ಬೀದಿಯಲ್ಲಿ ಇಂದು ಮಧ್ಯಾಹ್ನ ಆಕಸ್ಮಿಕ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಯಲ್ಲಿದ್ದ ವಸ್ತುಗಳು ಸಂಪೂರ್ಣ ಸುಟ್ಟು ಭಸ್ಮವಾಗಿರುವ ಲಕ್ಷಾಂತರ ರು ನಷ್ಟವಾಗಿರುವ ಘಟನೆ ನಡೆದಿದೆ.
ಭಾನುವಾರ ಮಧ್ಯಾಹ್ನ ಚಿಂತಾಮಣಿಯ ಇಪ್ಪತ್ತಾರನೇ ವಾರ್ಡಿನಲ್ಲಿ ವಿದ್ಯುತ್ ಅವಘಡ ಸಂಭವಿಸಿದ್ದು, ಮನೆ ಸಂಪೂರ್ಣ ಸುಟ್ಟು ಭಸ್ಮವಾಗಿದೆ. ಮಧ್ಯಾಹ್ನ ಈ ಘಟನೆ ನಡೆದಿದ್ದು, ಸುಮಾರು ಐದು ಮನೆಗಿಂತ ಹೆಚ್ಚು ಮನೆಗಳಿಗೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ಗೊತ್ತಾಗಿದೆ. ಬಾಳೆ ಎಲೆ ಅಂಗಡಿ ವ್ಯಾಪಾರಿ ಕೃಷ್ಣ ಸಿಂಗ್ ಕರಾಟೆ ಮಾಸ್ಟರ್ ಲೋಕೇಶ್ ಅವರ ಮನೆಯಲ್ಲಿ ಲೀಸ್ಗೆ ಇದ್ದು, ಇಂದು ಮಧ್ಯಾಹ್ನ ಯಾರೂ ಇಲ್ಲದ ವೇಳೆ ಶಾರ್ಟ್ ಸರ್ಕ್ಯೂಟ್ ಆಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಬೆಂಕಿಯಿಂದ ಉರಿತಿರೋದನ್ನು ನೋಡಿ ಮನೆ ಮಾಲೀಕರು ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿ ಹೇಳಿದಾಗ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿ ಉರಿತಿದ್ದ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದ ಹೆಚ್ಚಿನ ಅನಾಹುತ ತಪ್ಪಿದೆ. ಈ ಸಂದರ್ಭದಲ್ಲಿ ಮನೆ ಮಾಲೀಕ ಕರಾಟೆ ಲೋಕೇಶ್ ಮಾತನಾಡಿ, ನಮ್ಮ ಮನೆಯಲ್ಲದೆ ನಮ್ಮ ಬೀದಿಯಲ್ಲಿ ಸುಮಾರು ಮನೆಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಭಸ್ಮವಾಗಿದೆ. ನಮ್ಮ ಮನೆಯಲ್ಲಿರುವ ಕೃಷ್ಣ ಸಿಂಗ್ ಅವರ ಮನೆಯಲ್ಲಿ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ನಷ್ಟ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದ್ರು.
ಸರ್, ನಮ್ಮ ಹೆಸರು ಲೋಕೇಶ್ ಅಂತ. ನಾನು ಕರಾಟೆ ಮಾಸ್ಟ್ರು. ಇವರು ಅಣ್ಣವರು ನಮ್ಮ ಮನೆ ಮೇಲೆ ಬಾಡಿಗೆಗಿದ್ದಾರೆ. ಅವ್ರು ಬೆಳಿಗ್ಗೆನೆ ಅಂಗಡಿಗೆ ಹೊರಟೋಗ್ತಾರೆ. ನಮ್ಮ ಏರಿಯಾ ಎಲ್ಲ ಸುಮಾರು ಒಂದು ಹದಿನೈದು ಮನೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಅದರಲ್ಲಿ ಸುಮಾರು ಮನೆಗಳಲ್ಲಿ ಫ್ರಿಜ್ ಎಲ್ಲ. ನಮ್ಮ ಮನೆಯಲ್ಲಿ ಏನೋ ಹೊಗೆ ಬರ್ತಾ ಇದೆ ಅಂತ ಮೇಲೆ ನೋಡಿದ್ರೆ ಎಲ್ಲ ಸುಟ್ಟೋಗಿದೆ. ಮನೆ ಗೋಡೆಗಳು ಫುಲ್ ಎಲೆಕ್ಟ್ರಿಷಿಯನ್ ಇದು ವೈರಿಂಗ್ಸ್ ಎಲ್ಲ ಹೊರ್ಟೋಗಿದೆ, ಸ್ವಿಚ್ ಬೋರ್ಡ್ಗಳು ಮತ್ತು ಫ್ರಿಜ್ಜು ಫುಲ್ಲು ಸುಟ್ಟೋಗಿದೆ, ಟಿ ವಿ ಎಲ್ಲ ಸುಟ್ಟೋಗಿದೆ. ಅದಕ್ಕೆ ಮೇನ್ ಹಾಂ ಎಲ್ಲ ಹೋಗಿದೆ ಸರ್.
ಟೋಟಲಿ ವೈರಿಂಗ್ ಎಲ್ಲ ಸುತ್ತಿದೆ.
ಹಂಗಾಗಿ ಮತ್ತು ಇವ್ರಿಗೆ ಫೈರ್ ಇಂಜಿನ್ ಅವ್ರಿಗೆ ಕಾಲ್ ಮಾಡಿದ್ವಿ. ಅವ್ರು ಬಂದೆಲ್ಲ ಇದು ಮಾಡಿದ್ದಾರೆ. ಅದೆಲ್ಲ ಸುಟ್ಟೋಗಿದೆ. ಅದಕ್ಕೇನೋ ನಷ್ಟ ಪರಿಹಾರ ನಾವು ಇವ್ರಿಗೆ ಕಟ್ಸ್ಕೊಡ್ಬೇಕಂತ ಇದು ಮಾಡ್ತಾಯಿದ್ದೀವಿ.
ಜಾನುವಾರುಗಳಿಗೆ ಮೇವು ತರುವ ವೇಳೆ ಮಹಿಳೆಯ ಮಾಂಗಲ್ಯ ಸರ ಕದ್ದು ಕಳ್ಳರು ಪರಾರಿಯಾಗಿರುವ ಘಟನೆ ಡಿಸೆಂಬರ್ ಐದರ ಶುಕ್ರವಾರ ಮಧ್ಯಾಹ್ನ ಮಧುರೆ ಹೋಬಳಿಯ ಮದಗೊಂಡನಹಳ್ಳಿಯಲ್ಲಿ ನಡೆದಿದೆ.
ಜಾನುವಾರುಗಳಿಗೆ ಮೇವು ತರುವ ವೇಳೆ ಮಹಿಳೆಯ ಮಾಂಗಲ್ಯ ಸರ ಕದ್ದು ಕಳ್ಳರು ಪರಾರಿಯಾಗಿರುವ ಘಟನೆ ಡಿಸೆಂಬರ್ ಐದರ ಶುಕ್ರವಾರ ಮಧ್ಯಾಹ್ನ ಮದಗೊಂಡನಹಳ್ಳಿಯಲ್ಲಿ ನಡೆದಿದೆ. ಲಕ್ಷ್ಮಮ್ಮ ಅನ್ನೋರು ಚಿನ್ನದ ಸರ ಕಳೆದುಕೊಂಡ ಮಹಿಳೆಯಾಗಿದ್ದು, ಹಸುಗಳಿಗೆ ಹುಲ್ಲು ಕೊಯ್ದುಕೊಂಡು ಮನೆಗೆ ವಾಪಸ್ ಬರುವ ವೇಳೆ ಬೈಕ್ನಲ್ಲಿ ಬಂದ ಇಬ್ಬರು ಕಳ್ಳರು ಮಹಿಳೆಯನ್ನ ಅಡ್ಡಗಟ್ಟಿ ಚಾಕು ತೋರಿಸಿ ಚಿನ್ನದ ಮಾಂಗಲ್ಯ, ದಪ್ಪನೆಯ ಎರಡು ಚಿನ್ನದ ಗುಂಡು, ಕರಿಮಣಿ ಸರದಲ್ಲಿದ್ದ ಚಿನ್ನದ ಚಿಕ್ಕ ಗುಂಡುಗಳು ಇದ್ದ ಆರು ಗ್ರಾಂ ತೂಕದ ನಲವತ್ತು ಸಾವಿರ ಮೌಲ್ಯದ ಕರಿಮಣಿ ಸರ ಕಿತ್ತು ಪರಾರಿಯಾಗಿದ್ದಾರೆ. ಸರಕದ ಕಳ್ಳನು ಲಕ್ಷ್ಮಮ್ಮನ ಮನೆ ಮುಂದೆಯೇ ಹೋಗಿದ್ದಾನೆ. ಅದನ್ನ ಕಂಡ ಲಕ್ಷ್ಮಮ್ಮ ಇವನೇ ಆ ಕಳ್ಳ ಅಂತ ಕೂಗಿಕೊಂಡಾಗ ಊರಿನವರು ಕಳ್ಳನನ್ನ ಅಟ್ಟಾಡಿಸ್ಕೊಂಡು ಹೋಗಿದ್ದಾರೆ. ಅಷ್ಟರಲ್ಲಿ ಕಳ್ಳರು ಪರಾರಿಯಾಗಿದ್ದಾರೆ. ಕಳ್ಳ ನಡೆದುಕೊಂಡು ಹೋಗುವ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಕುರಿತು ದೊಡ್ಡ ಬೆಳವಂಗಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಆರೋಪಿಗಳ ಸೆರೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಆರ್ಥಿಕವಾಗಿ ಹಿಂದುಳಿದ ಪ್ರದೇಶದ ಬಡ ಮಕ್ಕಳನ್ನು ಶೈಕ್ಷಣಿಕವಾಗಿ ಬಲಿಷ್ಠಗೊಳಿಸುವಲ್ಲಿ ಶಿಕ್ಷಕರ ಪಾತ್ರ ಎಷ್ಟು ಪ್ರಮುಖವೋ ಅಷ್ಟೇ ಮುಖ್ಯವಾಗಿ ಮುಂದಿನ ಪೀಳಿಗೆಯ ದೇಶದ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಮಕ್ಕಳ ಭವಿಷ್ಯಕ್ಕಾಗಿ ಶ್ರೀ ಪಿಎಂ ಶ್ರೀ ಜವಾಹರ್ ನವೋದಯ ವಿದ್ಯಾಲಯಗಳು ಉತ್ತಮ ಸಹಕಾರಿಯಾಗಲಿವೆ ಎಂದು ಹಿರಿಯ ಸಾಹಿತಿ ಬಿ ಆರ್ ಲಕ್ಷ್ಮಣರಾವ್ ಹೇಳಿದರು.
ಚೇಳೂರು ತಾಲೂಕಿನ ಏನಿಗದಲೆ ಜೆಎನ್ವಿ ಶಾಲಾವರಣದಲ್ಲಿ ನಡೆದ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಎರಡು ಸಾವಿರದನೇ ಸಾಲಿನ ಅಲಿವಿನ್ ವಿದ್ಯಾರ್ಥಿಗಳಿಂದ ಆಯೋಜಿಸಿದ್ದ ಹಳೆ ವಿದ್ಯಾರ್ಥಿಗಳ ಮಿಲನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಹಿರಿಯ ಸಾಹಿತಿ ಬಿಆರ್ ಲಕ್ಷ್ಮಣರಾವ್, ಪ್ರಪಂಚದಲ್ಲಿ ಗುರುಗಳಿಗೆ ತಲೆ ತಗ್ಗಿಸಿ ನಮಸ್ಕರಿಸುವ ಸಂಸ್ಕೃತಿ ಇರುವುದು ಭಾರತದಲ್ಲಿ ಮಾತ್ರ. ಅದಕ್ಕಾಗಿ ಪವಿತ್ರ ಭಾರತೀಯ ಸಂಸ್ಕೃತಿಯನ್ನು ಪ್ರಪಂಚದ ಎಲ್ಲ ದೇಶಗಳು ಒಪ್ಪಿಕೊಳ್ತವೆ. ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕ ಮೌಲ್ಯಗಳು ಇಲ್ಲದ ನೆಲೆಯಲ್ಲಿ ಶಿಕ್ಷಕರು ಅಕ್ಷರದ ಬೀಜ ಬಿತ್ತನೆ ಮಾಡ್ತಿದ್ದಾರೆ ಅಂದರು. ರಾಜ್ಯ ವಾಣಿಜ್ಯ ತೆರಿಗೆ ಅಧಿಕಾರಿ ಎಸ್ಎಂ ಭರತೇಶ್ ಕುಮಾರ್ ಮಾತನಾಡಿ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ. ದೇಶ ಮುಂದುವರಿಯಲು ಶಿಕ್ಷಣ ಮುಖ್ಯವಾಗಿದೆ, ಶಿಕ್ಷಣವೇ ಶಕ್ತಿ ಅಂದರು. ವಿವಿಧ ಕ್ರೀಡೆಗಳಲ್ಲಿ ವಿಜೇತ ಮಕ್ಕಳಿಗೆ ವೇದಿಕೆ ಮೇಲೆ ಬಹುಮಾನ ನೀಡಿದರು. ಕಾರ್ಯಕ್ರಮಕ್ಕಾಗಮಿಸಿದ ಗಣ್ಯರಿಗೆ, ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡ್ತಿರುವ ವೃತ್ತಿ ಬಾಂಧವರಿಗೆ ಸನ್ಮಾನ ಮಾಡಿ ಗೌರವಿಸಿದರು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮ್ಯೂಸಿಕಲ್ ಚೇರ್ಗಳು ಮಕ್ಕಳಿಗೆ ಮೆರುಗು ನೀಡಿದವು. ನವೋದಯ ಶಾಲೆಗಳಿಗೆ ಎಲ್ಲ ಕಡೆಯಲ್ಲೂ ಹೂವಿನಿಂದ ಅಲಂಕಾರ ಮಾಡಿದರು. ಶಾಲೆಯ ಸ್ವಾಗತ ಕಮಾನುವಿಗೆ ವಿಶೇಷ ಹೂವು ಹಾಕಿ ಗಣ್ಯರನ್ನ ಗಣ್ಯರಿಗೆ ಆಕರ್ಷಿತವಾಗಿ ಕಾಣತೊಡಗಿತ್ತು. ಧನಂಜಯ್ ಜೀವಿ, ಚೇಳೂರು, Royals Kannada.
ಮಾಹಿತಿ ಮತ್ತು ತಂತ್ರಜ್ಞಾನ ಯುಗದಲ್ಲಿ ಗ್ರಾಮೀಣ ಯುವಕರು ಹಿಂದುಳಿದಿಲ್ಲ, ಅವರು ಪ್ರತಿಭಾವಂತರಾಗಿದ್ದಾರೆ, ಜೊತೆಗೆ ಛಲಗಾರರೂ ಆಗಿದ್ದಾರೆ. ಖಾಸಗಿ ಕಂಪನಿಗಳು ಗ್ರಾಮೀಣ ಯುವಕ ಯುವತಿಯರಿಗೆ ಅವಕಾಶ ಕೊಟ್ಟು ಪ್ರೋತ್ಸಾಹಿಸಬೇಕೆಂದು ಬೆಂಗಳೂರಿನ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿ ಹೇಳಿದರು.
ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಕ್ರಾಸ್ನಲ್ಲಿರುವ ವಿಜ್ಞಾನ ಜ್ಯೋತಿ ಶಾಲಾ ಆವರಣದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಬಿಎಂ ಮೂರ್ತಿ ಅವರ ಇಪ್ಪತ್ತೈದನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಐವತ್ತಕ್ಕೂ ಹೆಚ್ಚು ಖಾಸಗಿ ಕಂಪನಿಗಳ ಸಹಯೋಗದೊಂದಿಗೆ ಆಯೋಜಿಸಿದ್ದ ಉದ್ಯೋಗ ಮೇಳದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದ ಬೆಂಗಳೂರಿನ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿ, ಗ್ರಾಮೀಣ ವಿದ್ಯಾರ್ಥಿಗಳು ಉತ್ತಮ ಪ್ರತಿಭೆ ಹೊಂದಿರ್ತಾರೆ, ಆದರೆ ಸೂಕ್ತ ವೇದಿಕೆ ಪ್ರೋತ್ಸಾಹ ದೊರೆಯದೆ ಅವರ ಪ್ರತಿಭೆ ಕಮರಿ ಹೋಗ್ತಿದೆ. ಖಾಸಗಿ ಕಂಪನಿಗಳು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟು ಪ್ರೋತ್ಸಾಹ ನೀಡಬೇಕು ಅಂತ ಸಲಹೆ ಕೊಟ್ಟರು. chickaballapur ಜಿಲ್ಲೆಯಲ್ಲಿ ಜನಿಸಿದ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಇಡೀ ಜಗತ್ತಿನಲ್ಲಿ ಪ್ರಸಿದ್ಧ ಎಂಜಿನಿಯರ್ ಅಂತ ಖ್ಯಾತಿ ಹೊಂದಿದ್ರು. ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು ಮಾಹಿತಿ ಮತ್ತು ತಂತ್ರಜ್ಞಾನದಲ್ಲಿ ಛಾಪು ಮೂಡಿಸಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಿ ವಿದ್ಯಾರ್ಥಿಗಳಿಗೆ ಶಿಸ್ತು, ಸಂಸ್ಕಾರ, ಗುರು ಹಿರಿಯರಿಗೆ ಗೌರವಿಸುವ ಮನೋಭಾವ ಬೆಳೆಸುವ ಜೊತೆಗೆ ಉದ್ಯೋಗಾವಕಾಶ ಕಲ್ಪಿಸಲು ಉದ್ಯೋಗ ಮೇಳ ಆಯೋಜಿಸುವ ಮೂಲಕ ಕಾಲೇಜಿನ ಆಡಳಿತ ಮಂಡಳಿ ಮಹತ್ತರ ಸಾಧನೆ ಮಾಡಿದೆ ಅಂತ ಹೇಳಿದರು. ಇನ್ನು ಕಾರ್ಯಕ್ರಮದ ನಂತರ ಉದ್ಯೋಗವನ್ನು ಬಯಸಿ ಬಂದ ಯುವಕ ಯುವತಿಯರು ವಿವಿಧ ಕಂಪನಿಗಳ ಮುಖ್ಯಸ್ಥರೊಂದಿಗೆ ಸ್ವಾಮೀಜಿಗಳು ಸಮಾಲೋಚನೆ ನಡೆಸಿದ್ರು. ವಿದ್ಯಾರ್ಥಿಗಳ ಸಂದರ್ಶನ ವೀಕ್ಷಿಸಿದ್ರು. F Pasha, Sidlaghatta, Royals Kannada.
ಭಾಗವಹಿಸಿ ಇವತ್ತು ಈ ಸಂಸ್ಥೆಯನ್ನ ಈ ಮಟ್ಟಕ್ಕೆ ತಂದಿದ್ದಾರೆ. ಈ ಕೀರ್ತಿ ಈ ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ಜನತೆಗೂ ಕೂಡ ಸೇರಬೇಕು.
ಮತ್ತೊಮ್ಮೆ ಹೆಡ್ಲೈನ್ಸ್.
ಆದಿಚುಂಚನಗಿರಿ ಶಾಖಾ ಮಠದ ಆವರಣದಲ್ಲಿರುವ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಕಡಲೆಕಾಯಿ ಪರಿಷೆ ನಿರ್ಮಲಾನಂದ ಶ್ರೀಗಳಿಂದ ಕಡಲೆಕಾಯಿ ಪರಿಷೆಗೆ ಚಾಲನೆ. ಕಡಲೆಕಾಯಿಗಾಗಿ ಮುಗಿಬಿದ್ದ ಭಕ್ತರು, ಯುವಕರು. ಹೆಲ್ಮೆಟ್ ಕಡ್ಡಾಯ ಕುರಿತು ಶಿಡ್ಲಘಟ್ಟ ಪೊಲೀಸರಿಂದ ಜಾಗೃತಿ. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆ ಪಿಎಸ್ಐ ವೇಣುಗೋಪಾಲ್ ಅವರಿಂದ ಅಭಿಯಾನ. ಹೆಲ್ಮೆಟ್ ಧರಿಸದಿದ್ರೆ ದಂಡದ ಎಚ್ಚರಿಕೆ. ಉಡುಪಿಯಿಂದ ಪ್ರಾರಂಭಗೊಂಡ ಆದಿಯೋಗಿ ರಥ chickaballapur ಕ್ಕೆ ಆಗಮನ. ಎಪ್ಪತ್ತು ದಿನಗಳ ಶಿವಯಾತ್ರೆ ಭಾಗವಾಗಿ ಆಗಮಿಸಿದ್ದ ಆದಿಯೋಗಿ ರಥ ಈಶಾ ದೇವಾಲಯದ ಆವರಣದಲ್ಲಿ ರಥೋತ್ಸವ.
ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರಗಳು.